ಕೆಡಿಸುವ ಸಲುವಾಗಿ ಸಂಚು ನಡೆಯುತ್ತದೆ ಎಂಬುದರ ಬಗ್ಗೆ ಅನುಮಾನ ಮೂಡ್ಲಿಕ್ಕತ್ತದ. ಅದಕ್ಕೆ ತಮ್ಮ ಅಭಿಪ್ರಾಯ ಏನು ಅಂತ ಹೇಳ್ಬೇಕು.
ನೂರಕ್ಕೆ ನೂರು ಸೌಜನ್ಯಗೆ ನ್ಯಾಯ ಸಿಗಬೇಕು. ಆ ಎಳೆ ಹುಡುಗಿಗೆ ಆದಂಥ ಕ್ರೌರ್ಯ ಏನಿದೆ, ರೇಪ್ ಆ್ಯಂಡ್ ಮರ್ಡರ್ ಏನಿದೆ, ಅದು ಈ ದೇಶದ ಯಾವ ನಾಗರಿಕನೂ ಕೂಡ ಒಪ್ಪಲಾರದಂಥ ದುರ್ಘಟನೆ. ಸೊ ಅವಳಿಗೆ ನ್ಯಾಯ ಸಿಗ್ಬೇಕಷ್ಟೇ ಅಲ್ಲ, ಈ ರೀತಿಯ ಘಟನೆ ಮರುಕಳಿಸದಂತೆ ಶಿಕ್ಷೆ ಆಗಬೇಕು ಅಂತನ್ನುವಂಥದ್ದು ನಮ್ಮೆಲ್ಲರ ಅಭಿಪ್ರಾಯ. ಆದರೆ ಇತ್ತೀಚೆಗೆ ನಡೀತಾ ಇರುವಂತಹ ಪ್ರಕ್ರಿಯೆ ಏನಿದೆ, ನ್ಯಾಯಾಲಯದ ಕಿಂತ ಪೊಲೀಸ್ ಸ್ಟೇಷನ್ಗಿಂತ ಇವರಿಗೆ ಟಾರ್ಗೆಟ್ ಸೌಜನ್ಯದ ಈ ಏನು ಒಂದು ಕೇಸ್ ಇದೆ, ಆ ಕೇಸಿನ ಮೇಲೆ ಬಂದೂಕಿಟ್ಟು ಹೊಡಿತಾ ಇರುವಂಥದ್ದು ಹಿಂದುತ್ವದ ಮೇಲೆ, ಧರ್ಮಸ್ಥಳದ ಮೇಲೆ, ವೀರೇಂದ್ರ ಹೆಗ್ಗಡೆ ಅವ್ರ ಮೇಲೆ. ಇದಕ್ಕೆ ಸಂಶಯ ಬರ್ತಾ ಇದೆ. ಸೊ ಇಡೀ ದೇಶದಲ್ಲಿ ಈ ರೀತಿಯ ಆ, ಪರಿವರ್ತನೆ ಮಾಡೋದು, ಬದಲಾವಣೆ ಮಾಡೋದು, ಡೈವರ್ಟ್ ಮಾಡೋದು, ಇದು ಶೋಭೆ ತರುವಂಥದ್ದಲ್ಲ. ನ್ಯಾಯಾಲಯ, ಪೊಲೀಸ್ ಸ್ಟೇಷನ್ಗಳ ಜೀವಂತ ಇದ್ದಾವೆ. ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನದ ಆಧಾರದ ಮೇಲೆ ನಡೀತಾ ಇರುವಂತಹ ನ್ಯಾಯಾಲಯ ಇದೆ, ಪೊಲೀಸ್ ಸ್ಟೇಷನ್ ಇದೆ. ನಿಮ್ಮ ಕಡೆ ಇರುವಂಥ ಆಧಾರ, ನಿಮ್ಮ ಕಡೆ ಇರುವಂಥ ಪ್ರೂಫು, ನಿಮ್ಮ ಕಡೆ ಇರುವಂಥ ಕಾಗದ ಪತ್ರಗಳು, ಭಾವಚಿತ್ರಗಳು ನ್ಯಾಯಾಲಯಕ್ಕೆ ಒಪ್ಸೆ. ಸುಮ್ಮನೆ ಯೂಟ್ಯೂಬ್ನಲ್ಲಿ ಸುಮ್ಮ ಸುಮ್ ಸುಮ್ಮನೆ ಏನೇನೋ ಹೇಳ್ಕೊಂಡು ಹೋಗ್ತಾ ಇರುವಂಥದ್ದು ಸರಿಯಲ್ಲ. ನಿಮ್ಮ ಇಂಟೆನ್ಷನ್ ಏನಿದೆ ಅಂತನ್ನುವಂಥದ್ದು ಇತ್ತೀಚೆಗೆ ಜನ ನಿಮ್ಮನ್ನ ಛೀತು ಅಂತ ಇದ್ದಾರೆ ಅಂತನ್ನುವಂಥದ್ದು ಗೊತ್ತಾಗ್ತದೆ. ಆದರೆ ಇದರಲ್ಲಿ ವಿಶೇಷವಾಗಿ ಮಹೇಶ್ ತಿಮ್ಮರೋಡಿ ಮತ್ತು ನಮ್ಮ ಮಟ್ಟಣ್ಣವರ್, ಗಿರೀಶ್ ಮಟ್ಟಣ್ಣವರ್ ಅವರನ್ನ ಬಲಿಪಶು ಮಾಡ್ತಾ ಇದ್ದಾರೆ. ಹಿಂದೂ ಮುಖವಾಡವನ್ನ ಇಟ್ಟುಕೊಂಡು ಹಿಂದೆ ಇರುವಂತಹ ಕ್ರಿಶ್ಚಿಯನ್ರು, ಹಿಂದೆ ಇರುವಂತಹ ಕಮ್ಯುನಿಸ್ಟರು, ಹಿಂದೆ ಇರುವಂತಹ ಕಾಂಗ್ರೆಸ್ಸಿಗರ ಆಟ ಆಡಿಸ್ತಾ ಇದ್ದಾರೆ ಅಂತನ್ನುವಂಥದ್ದು ಜಗತ್ ಜಾಹೀರಾಗಿದೆ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಈ ಸ ಈ ಸಮಯದಲ್ಲಿ ಹೇಳ್ತಾ ಇದ್ದೀನಿ, ಬರೇ ಸೌಜನ್ಯ ಮಾತ್ರ ರೇಪ್ ಅಂಡ್ ಮರ್ಡರ್ ಆಗಿಲ್ಲ, ಕರ್ನಾಟಕದಲ್ಲಿ ಈ ರೀತಿಯ ನೂರಾರು ಕೇಸುಗಳಿದ್ದಾವೆ. ಕಾಂಗ್ರೆಸ್ನವರೇ ಆ ಎಲ್ಲ ಕೇಸುಗಳನ್ನು ಓಪನ್ ಮಾಡಿ ಎಸ್ ಐ ಟಿ ನೇಮಿಸಿ ಎಲ್ಲರಿಗೂ ನ್ಯಾಯ ಕೊಡುವಂತಹ ಪ್ರಕ್ರಿಯೆ ಮಾಡಿ. ವಿಶೇಷವಾಗಿ ಭಟ್ಕಳದ ಯಮುನಾ ನಾಯ್ಕ್ ಇರ್ಬೋದು, ಹುಬ್ಬಳ್ಳಿಯ ನೇಹಾ ಹಿರೇಮಠ ಇರ್ಬೋದು, ಅವಳು ಸಾವು ಅವಳು ಸಾವಲ್ಲೇನು? ಸೊ ಸೌಜನ್ಯ ಮಾದರಿಯಲ್ಲೇ ಇಲ್ಲೂ ಕೂಡ ನ್ಯಾಯ ಒದಗಿಸಬೇಕು, ಎಸ್ ಐ ಟಿ ಎಲ್ಲರಿಗೂ ನ್ಯಾಯ ಕೊಡುವಂಥ ಪ್ರಕ್ರಿಯೆ ಆಗಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ.